ಇವತ್ತು ಹನುಮನ್ ದೇವರು ಹುಟ್ಟಿದಂಥ ದಿನ ಇವತ್ತು. ನಮ್ಮ ಶಾಸ್ತ್ರ ಪ್ರಕಾರವಾಗಿ ಬೆಳಿಗ್ಗೆ ಸೂರ್ಯ ಉದಯಕ್ಕಿಂತ ಮೊದಲಿಗೆ ನಾವು ತೊಟ್ಲಲ್ಲಿ ಹಾಕ್ತೀವಿ. ಕೋಸಂಬರಿ, ಈ ಮಾವಿನ ಕಾಯಿನಿಂದ ಮಾಡ್ತಕ್ಕಂಥ ಪಾನಕವನ್ನು ನಮ್ಮ ಆಂಜನೇಯ ಸ್ವಾಮಿಗೆ ನೈವೇದ್ಯವನ್ನು ಮಾಡ್ತೀವಿ. ಇವತ್ತು ವಿಶೇಷವಾಗಿ ನಮ್ಮ ಆಂಜನೇಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕವನ್ನು ನಮ್ಮ ಮಂಡಳಿಯವರು ಎಲ್ಲರೂ ಮಾಡ್ತಾ ಇದ್ದಾರೆ. ಇವತ್ತು ತಾವು ಕೂಡ ನೋಡಿದಿರಿ. ಮತ್ತು ಇದು ತೊಟ್ಲಲ್ಲಿ ಹಾಕ್ತಕ್ಕಂಥದ್ದು ಇದೆ. ಕೆಲವೊಂದು ದೇವಸ್ಥಾನದಲ್ಲೆಲ್ಲ ಹಾಕ್ತಾರೆ. ಮಧ್ಯಾಹ್ನ 12 ಗಂಟೆಗೂ ಕೂಡ ಹಾಕ್ತಾರೆ. ಅಡುಗೆ ಎಲ್ಲ ಆದಮೇಲೆ ನೈವೇದ್ಯ ಮಾಡೋ ಸಲುವಾಗಿ ಮಧ್ಯಾಹ್ನ ಕೂಡ ಹಾಕುವಂಥ ರೂಢಿ ಇದೆ. ಆದಷ್ಟು ಬೆಳಿಗ್ಗೆ ಹಾಕ್ತಕ್ಕಂಥದ್ದೇ ಪದ್ಧತಿ ಒಳ್ಳೆಯದು. ನಮ್ಮಲ್ಲಿ ಅಭಿಷೇಕ ಪ್ರಸಾದ ಮೂಲಕವಾಗಿ ಎಲ್ಲರಿಗೂ ಮುಟ್ಟಿಸ್ಬಿಡ್ತಿದ್ವಿ. ವಿಶೇಷವಾಗಿ ಇವತ್ತು ಆಂಜನೇಯ ಸ್ವಾಮಿಯ ನಮ್ಮ ಈ ಇದು ಏನು ಹೇಳ್ತೀವಿ ಅಂತಂದರೆ ದಕ್ಷಿಣ ಕಡೆ, ಇದೆಲ್ಲ ನಮ್ಮದೆಲ್ಲ ದಕ್ಷಿಣ ಭಾಗ, ಭಾರತದ ದಕ್ಷಿಣ ಭಾಗದಲ್ಲಿ ನಾವು ಆಂಜನೇಯ ಸ್ವಾಮಿ ವಾರವನ್ನು ಶನಿವಾರ ಅಂತ ಮಾಡ್ತೀವಿ. ನಾರ್ತ್ನಲ್ಲಿ ಹೋದಾಗ, ಉತ್ತರ ಕಡೆ ಹೋದಾಗ ಅಲ್ಲಿ ಹನುಮನ್ ದೇವರ ವಾರ ಮಂಗಳವಾರ ಆಗಿರ್ತದೆ ಅಲ್ಲಿ.
ಸರ್, ಆ ಕಡೆ ಯಾಕೆ, ಈ ಕಡೆ?
ಅದು ನನಗಷ್ಟು ಅದ್ರ ಬಗ್ಗೆ ಇದಿಲ್ಲ. ಬಟ್ ಹಿಂದಿನಿಂದ ಹಿರಿಯರೆಲ್ಲ ಅದನ್ನೇ ಪಾಲಿಸ್ಕೊಂಡ್ ಬಂದಿದ್ದಾರೆ. ಅಲ್ಲಿ ಮಂಗಳವಾರ ಬಜರಂಗ ಬಲಿ ವಾರ ಅಂತಾರೆ ಆ ಕಡೆ. ನಮ್ಮ ಕಡೆ ಎಲ್ಲ ಶನಿವಾರನೇ ನಾವು ಮಾಡೋದೆಲ್ಲ ಹನುಮನ್ ದೇವರ ವಾರ ಅಂತ ಹೇಳಿ. ಸ್ವಾಮಿಗೆ ಸಿಂಧೂರ ಬಹಳ ಇಷ್ಟ ಸ್ವಾಮಿಗೆ. ಮತ್ತು ಇನ್ನೊಂದು ಎಲ್ಲಿ ಹಾಕಬೇಕಾಗಿತ್ತು. ಆ ಎಲ್ಲಿ ಯಾಕೆ ಹಾಕಬೇಕಾಗಿತ್ತು ಅಂತಂದರೆ, ಹನುಮನ್ ದೇವರು ಸೀತಾದೇವಿಯನ್ನು ಭೇಟಿಯಾಗಲಿಕ್ಕೆ ಹೋದಾಗ ಲಂಕಾದಲ್ಲಿ ಆಂಜನೇಯ ಸ್ವಾಮಿ ಯಾವಾಗ ತನ್ನ ಇದನ್ನು ಹೊಟ್ಟೆಯನ್ನು ಸೀಳಿ ತನ್ನ ತೋರಿಸಿದ, ಸೀತಾದೇವಿ ಅವನಿಗೆ ಏನಾದರೂ ಕೊಡಬೇಕು ಅಂತ ಹೇಳಿ ವಿಚಾರ ಮಾಡಿದ್ಲು. ಭಾಳ ಪರಮ ಭಕ್ತ ಇದ್ದಾನ, ಏನಾದರೂ ಕೊಡಬೇಕು ಅಂತ ಹೇಳಿ. ಅವಾಗ ಅಲ್ಲಿ ಏನು ಹುಡುಕಿದ್ರು ಏನೂ ಸಿಗಲೇ ಇಲ್ಲ. ಅಲ್ಲಿ ಎಲಿಗಳದ್ದು ಒಂದು ಗಿಡ ಇತ್ತು. ಅದೇ ಎಲಿ ತೊಗೊಂಡೇ ಆ ಹನುಮನ್ ದೇವರಿಗೆ, ಆಂಜನೇಯಗೆ ಆಕೆ ಅರ್ಪಣೆ ಮಾಡ್ತಾಳೆ. ಅವತ್ತಿನಿಂದ ಆಂಜನೇಯ ಸ್ವಾಮಿಗೆ ಯಾರಾದ್ರೂ ಎಲಿ ಅರ್ಪಣೆ ಮಾಡಿದರೆ, ವಿಳೆದೆಲೆಯನ್ನು ಅರ್ಪಣೆ ಮಾಡಿದರೆ ಶನಿ ದೋಷ ಹೋಗ್ತದೆ ಮತ್ತು ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ಅವೆಲ್ಲ ಇದಾಗೋಗ್ಬಿಡ್ತದೆ, ನಾಶ ಆಗೋಗ್ಬಿಡ್ತದೆ, ಅವರಿಗೆ ಒಳ್ಳೇದಾಗ್ತದೆ ಅಂತ ಹೇಳಿ ಅವತ್ತಿನಿಂದ ಶಾಸ್ತ್ರದಿಂದ ಬಂದಿದ್ದು. ಇವತ್ತಿನವರೆಗೂ ಪದ್ಧತಿ ಇದೆ. ಹನುಮನ್ ದೇವರಿಗೆ ಎಲೆಯಿಂದ ಅಲಂಕಾರ ಮಾಡ್ತಕ್ಕಂಥದ್ದು ಒಂದು ರೂಢಿ ಇದೆ. ಮುಂದಿನ ವರ್ಷ ಕೂಡ ನಾವು ಕೂಡ ಹನುಮನ್ ದೇವರದ್ದು
ತಾತ, ಈಗ ಹನುಮಾನ್ ದೇವರಿಗೆ ಸಿಂಧೂರನೇ ಯಾಕೆ ಇಷ್ಟ? ಅದರೊಂದು ವಿಶೇಷತೆ.
ಅದನ್ನು ಅದ್ರ ಬಗ್ಗೆ ನಂಗೆ ಇದಿಲ್ಲ, ಇದೇ ಇಲ್ಲ. ಆದರೆ ಅವನು ಕಲರ್ ಅದೇ ಐತೆ ಅಂತ ಹೇಳಿ ನಮ್ಮ ಒಂದು ಯಾವುದೋ ಬುಕ್ನಲ್ಲಿ ನೋಡಿದ್ದೆ ನಾನು. ಅದಕ್ಕೆ ಇದಿಲ್ಲ, ಗ್ಯಾರಂಟಿ ಇದಿಲ್ಲ, ಬಲವಾದಂಥ ಇದಿಲ್ಲ ಕಾರಣ. ಭಾಸ್ಕರಾಯ ವಿದ್ಮಹೇ ಮಹಾದ್ಯುತರಾಯ ಮೇ ತನ್ನೋ ಆದಿತ್ಯ ಪ್ರಚೋದಯಾತ್. ಮಹಾದೇವಿ ಚ ವಿದ್ಮಹೇ ಪತ್ನಿ ಮೇ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಮೇ ತನ್ನೋ ದುರ್ಗೆ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಃ ಪ್ರಚೋದಯಾತ್.
यो वेदादोस्वर प्रोक्तो वेदान्ते च प्रतिष्ठितः तस्य प्रकृतिरस्य यः परस्य महेश्वरः। यानि कानि च पापानि जन्मान्तरकृतानि च तानि वचसा तथा मध्यांकराभ्याम् अष्टाङ्गमुच्यते। पूजान्त्रे नृत्यं समर्पयामि, चामरं समर्पयामि, नृत्यं समर्पयामि, गीतं समर्पयामि, अश्वारोहणं समर्पयामि। अक्षतः नमस्करोमि। पञ्चाचनामोक्त्या तव पूजां क्रियादिशो न्यूनं सम्पूर्णतां याति पूजो वन्दे तमच्युतं। मन्त्रेणं क्रियाहीनं भक्तिहीनं जनार्दन यत्कृतं मया देव परिपूर्णं तदस्तु मे। अनेन मया कृतेन भगवान् सर्वात्मक सर्वं श्री वासुदेवार्प नमस्तु, श्री कृष्णार्प नमस्तु। ಪ್ರಾರ್ಥನಂ. ಬಲಭೀಮಸೇನ ಮಹಾರಾಜ ಕಿ ಜೈ. ಹನುಮನ್ ದೇವರ ಪಾದಾರವಿಂದ ಗೋವಿಂದ ಗೋವಿಂದ. ಸೌಭಾಗ್ಯವತಿ ಭವ, ಸುಮಂಗಲಿ ಭವ, ದೀರ್ಘಾಯುಷ್ಮಾನ್ ಭವ, ಅಷ್ಟೈಶ್ವರ್ಯ ಪ್ರಾಪ್ತಿರಸ್ತು, ಆರೋಗ್ಯವಾನ್ ಭವ, ಐಶ್ವರ್ಯವಾನ್ ಭವ.
అభిషేకం దంతిక్కనే తొమ్మిదన్న
ದೀರ್ಘಾಯುಷ್ಮಾನ್ ಭವ.